ಆನೇಕಲ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಸೆಪ್ಟೆಂಬರ್ 22ರಿಂದ 15 ದಿನಗಳ ಕಾಲ ನಡೆಸಲಿರುವ ಹಿಂದುಳಿದ ವರ್ಗ ಆಯೋಗದ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಜಾತಿ ಸಮೀಕ್ಷೆಯಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂದು ನಮೂದಿಸುವಂತೆ ಕರ್ನಾಟಕ ರಾಜ್ಯ ಸರ್ಕಾರ ವಹ್ನಿಕುಲ ಕ್ಷತ್ರಿಯ ಸಂಘವು ಮನವಿ ಮಾಡಿದೆ. ಈ ಕುರಿತು ಆನೇಕಲ್ನ ದೊಮ್ಮಸಂದ್ರ ಗ್ರಾಮದ ಶ್ರೀ ಮತ್ಯಾಲಮ್ಮ ದೇವಾಲಯದ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ಉಪಾಧ್ಯಕ್ಷ ಹಾಗೂ ಮಾಜಿ ಸೈನಿಕರಾದ ಸಿ ವೇಣು ಚೆನ್ನಪ್ಪ ಅವರು ಮಾತನಾಡಿದರು. ಸಮೀಕ್ಷೆಯಲ್ಲಿ ಸರ್ಕಾರದ ನಿಗದಿತ ಕೋಡ್ ಸಂಖ್ಯೆ 1508 ಅನ್ನು ವಹ್ನಿಕುಲ ಕ್ಷತ್ರಿಯ ಎಂದೇ ನಮೂದಿಸಬೇಕು ಎಂದು, ಕಾಲಂ ಸಂಖ್ಯೆ 9ರಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂದು ಬರೆಸಬೇಕು ಎಂದು ವೇಣು ಚೆನ್ನಪ್ಪ ಅವರು ಸರ್ಕಾರವನ್ನು ಒತ್ತಾಯಿಸಿದರು.
ಬೋಲೋ ಭಾರತ್ ಜೈ ವನ್ನಿಕುಲ, ಜೈ ವನ್ನಿಕುಲ, ಜೈ ವನ್ನಿಕುಲ, ಜೈ ವನ್ನಿಕುಲ.
ವನ್ನಿಕುಲ ಕ್ಷತ್ರಿಯ ಜಾತಿ ಮತ್ತು ಉಪಜಾತಿಗಳು. ಇದರಲ್ಲಿ 13 ಅಗ್ನಿಕುಲ ಕ್ಷತ್ರಿಯ ಉಪಜಾತಿಗಳಿದು.
ದಯವಿಟ್ಟು ಕ್ಷಮೆ ಇರಲಿ, ನಾನು
ಸರ್ಕಾರ ಕೈಗೊಂಡಿದೆ. ಇದನ್ನು ಸ್ವಾಗತನೂ ಮಾಡ್ತೀವಿ, ಅದೇ ರೀತಿ ನಾವು ಖಂಡನೆಯನ್ನು ಸಹ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಅನೇಕ ವರ್ಗ, ಅನೇಕ ಜಾತಿಗಳನ್ನ ಏನು 1300 ಜಾತಿಗಳನ್ನ ನಾವು ನೋಡ್ಬೋದು, ಪತ್ರಿಕೆಗಳಲ್ಲಿ ಪ್ರಕಟಣೆಗೊಂಡಿತ್ತು. ಅದಾದ ನಂತರ ಅನೇಕ ಗೊಂದಲಗಳ ಗೂಡಾಗಿ ಒಂದು 300 ಜಾತಿಗಳನ್ನ ಸೇರಿಸಿ, ಏನು ಕ್ರಿಶ್ಚಿಯನ್ ಕಮ್ಯುನಿಟಿ ನಮ್ಮ ಮೂಲ ಜಾತಿಗಳಿಗೆ ಸೇರಿಸಿ ಒಂದು ಮತ್ತೆ ಒಂದು ಕೈಪಿಡಿಯನ್ನ ಬಿಡುಗಡೆಗೊಂಡಿದೆ. ಸೊ ಇದು ಅಸಂವಿಧಾನಿಕವಾಗಿ ಎಲ್ಲೋ ಎಲ್ಲ ಜಾತಿಗಳಲ್ಲೂ ಮೂಡಿದೆ. ನಾಳೆನೂ ಸಹ ಸರ್ಕಾರದ ವಿರುದ್ಧವಾಗಿ ಏನು ಫ್ರೀಡಂ ಪಾರ್ಕ್ ಅಲ್ಲಿ ಇದರ ವಿರುದ್ಧವಾಗಿ ಎಲ್ಲ ಆಗಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಮುಖ್ಯಮಂತ್ರಿಗಳು. ಆದ್ರೆ ನಮ್ಗೆ ಇದು ಕಣ್ಮುಂದೆನೆ ಕಾಣಿಸ್ತಿದೆ, ಅವೈಜ್ಞಾನಿಕವಾಗಿ, ಅಸಂವಿಧಾನಿಕವಾಗಿ ಕಾಣ್ತಾ ಇದೆ. ಅದಕ್ಕೊಂದು ಉದಾಹರಣೆ ನಾನು ಹೇಳಬಲ್ಲೆ.
ತಿಗಳ ವಲಯ ಅನ್ನೋ ಒಂದು ಕಮ್ಯುನಿಟಿ ಏನು ಅದು ಕ್ಯಾಟಗರಿ 1 ಅಲ್ಲಿ ಬರ್ತದೆ, ಇದು ಪರಿಶಿಷ್ಟ ಜಾತಿಯಲ್ಲಿ ಬರ್ತದೆ. ಅದನ್ನ ತಗೊಂಡ್ಬಂದು OBC ಸೇರಿಸಿದ್ದಾರೆ. ಇದು ನಮಗೆ ಒಂದು ಸಣ್ಣ ಉದಾಹರಣೆ. ಇದು ಎಲ್ಲಿ ಸಂವಿಧಾನಿಕವಾಗಿ ವೈಜ್ಞಾನಿಕವಾಗಿ ನಡೀತಿದೆ ಈ ಸಮೀಕ್ಷೆ ಅನ್ನೋದು ಎಲ್ರಿಗೂ ಇದು ಒಂದು ಗೊಂದಲ ಸೃಷ್ಟಿ ಆಗಿದೆ.
ನಂಬರ್ 1ರಲ್ಲಿ ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಒಂದು ಮಾಹಿತಿ ಕೊಡಬೇಕು. ನಾವು ಕುಟುಂಬ ಮನೆ ಹತ್ರ ಬಂದಾಗ ಅವ್ರು ಕೇಳ್ತಾರೆ, ನಿಮ್ಮ ಕುಟುಂಬದಲ್ಲಿ ಯಾರು ಹಿರಿಯರು ಅಂತ ಹೇಳ್ತಾರೆ. ನಮ್ಮ ಹಿರಿಯರ ಹೆಸರು ಹೇಳ್ಬೇಕು, ಆ ಕುಟುಂಬದ ಸಂಪೂರ್ಣ ವಿವರಗಳನ್ನ ಕೊಡ್ಬೇಕು. ಆಮೇಲೆ ಕುಟುಂಬದ ಮುಖ್ಯಸ್ಥರ ತಂದೆ ವಿವರಗಳನ್ನ ಕೇಳ್ತಾರೆ, ಅದನ್ನ ಕೊಡ್ಬೇಕು. ಕಾಲಂ ನಂಬರ್ 3ರಲ್ಲಿ ಪಡಿತರ ಚೀಟಿ, ಅದನ್ನ ನಾವು ರೆಡಿ ಇಟ್ಕೊಂಡಿರ್ಬೇಕು. ಪಡಿತರ ಚೀಟಿ ಮತ್ತೆ ವೋಟರ್ ID, Aadhaar card, ಈ ಮೂರು ಮುಖ್ಯವಾಗಿ ನಾವು ಇಟ್ಕೊಂಡಿರ್ಬೇಕು.
ಇಂದಿನ ದಿನ ನಾವು ವಹ್ನಿಕುಲ ಸಮಾಜದ ಒಂದು ಜಾತಿ ಗಣತಿ ಏನು ನಾಳೆಯಿಂದ ನಡೀತಾ ಇದೆ, ಅದಕ್ಕೆ ಸಮಾಜವನ್ನು ಜಾಗೃತಿಗೊಳಿಸಬೇಕು ಅಂತ ಒಂದು ಸಭೆಯನ್ನು ಕರೆದಿದ್ವಿ. ಅನೇಕ ಹಿರಿಯರು ಒಂದು ನಿರ್ಣಯ ಅಂಗೀಕಾರ ಮಾಡಿದರು. ಮುಂದೆ ನಡೆದಂಥ ಅವೈಜ್ಞಾನಿಕವಾದಂಥ ಒಂದು ಹೆಸರನ್ನು ಬಿಟ್ಟು, ಆ ಪದಗಳನ್ನು ಬಿಟ್ಟು ನಾವು ವಹ್ನಿಕುಲ ಕ್ಷತ್ರಿಯ ಪರಂಪರೆಯನ್ನು ಉಳಿಸ್ಕೊಂಡು ಹೋಗಬೇಕು, ಈ ದಿಕ್ಕಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ 15 ಜಿಲ್ಲೆಗಳಲ್ಲಿ ನಾವು ಏನಿದ್ದೀವಿ, ನಾವು ಎಲ್ಲನೂ ಒಟ್ಟಾಗಿ ಉಪಜಾತಿಗಳು, ಅದ್ರ ಕೆಳಗಡೆ ವಹ್ನಿಕುಲ ಕ್ಷತ್ರಿಯ, ಮಿಕ್ಕಿದ ಅದ್ರ ಕೆಳಗಡೆ ಏನು ಬರುತ್ತೆ ಅದನ್ನು ಬರೆಸಬೇಕು. ಈ ದಿಕ್ಕಲ್ಲಿ ನಾವೆಲ್ಲ ಸಂಘಟಿತವಾಗಿ ಕೆಲಸ ಮಾಡೋಣ, ಒಗ್ಗಟ್ಟಿಂದ ಕೆಲಸ ಮಾಡೋಣ. ಈ ದಿಕ್ಕಲ್ಲಿ ನಮ್ಮ ಸಮಾಜ ಬಲಿಷ್ಠ ಆದಾಗ ಸಮಾಜನೂ ಆಮೇಲೆ ಸರ್ಕಾರಗಳನ್ನು ಎಚ್ಚೆತ್ಕೊಳ್ಳುತ್ತೆ. ನಾವು ಸಂಘಟಿತರಾಗಿ ಕೆಲಸ ಮಾಡಲಿಲ್ಲ ಅಂದಾಗ ನಮ್ಮನ್ನು ಯಾರು ಗುರುತು ಮಾಡೋದಿಲ್ಲ. ನಾವು ಸರ್ಕಾರದಿಂದ ಸಂವಿಧಾನಬದ್ಧವಾಗಿ ಪಡ್ಕೊಳ್ಳೋ ಅಂಥದ್ದಕ್ಕೆ ನಾವು ಏನು ಸರ್ಕಾರದಿಂದ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಹೋರಾಟಗಾರರಾಗಿ ಇವತ್ತು ಏನು ಒಂದು ಅವಕಾಶ ನಮಗೆ ಏನು ಬಂದಿದೆ, ನಾಳೆಯಿಂದ ಜಾತಿ ಗಣತಿ ಬಂದಿದೆ, ಇದರಲ್ಲಿ ಎಲ್ಲ ಪಾಲ್ಗೊಂಡು ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸಿ ಮುಂದೆ ಹೋರಾಟಕ್ಕೆ ಸಿದ್ಧರಾಗೋಣ ಅಂತ ಹೇಳಿ ಜೈ ವಹ್ನಿಕುಲ ಕ್ಷತ್ರಿಯ.